ಹೆಚ್ಚು ಪೂಜೆ ಪುನಸ್ಕಾರ ಮಾಡುವವರಿಗೆ ಹೆಚ್ಚಾಗಿ ಒಂದಾದ ಮೇಲೊಂದು ಕಷ್ಟ ಬರಲು ಕಾರಣವೇನು? ಇದು ಎಲ್ಲರ ಯಕ್ಷ ಪ್ರಶ್ನೆಯೇ ಆಗಿದೆ. ನೋಡಿ ವೀಕ್ಷಕರೇ, ನಮ್ಮ ಭರತಖಂಡವನ್ನು ಅಥವಾ ಭಾರತ ದೇಶವನ್ನು ಕರ್ಮಭೂಮಿ ಎಂದು ಕರೆಯುತ್ತಾರೆ. ಕರ್ಮಭೂಮಿ ಎಂದರೆ ಕೆಟ್ಟದಲ್ಲ, ಕೆಲಸ ಎಂಬರ್ಥ ಕೊಡುತ್ತದೆ. ಹಾಗಾಗಿ ನಾವು ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯದೇ ಆಗುತ್ತೆ ಹಾಗೂ ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟದ್ದೇ ಆಗುತ್ತೆ. ಆದರೆ ಪ್ರಪಂಚದ ಬೇರೆ ಯಾವುದೇ ದೇಶಗಳಿಗೆ ಹೋದರೂ ನಮ್ಮ ದೇಶದಲ್ಲಿ ಸಿಗುವಂತಹ ಶಾಂತಿ, ನೆಮ್ಮದಿ, ತೃಪ್ತಿಕರ ಮನೋಭಾವ ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ಇಲ್ಲಿ ಅನೇಕ ಪಂಥದವರು ಅವರವರ ಪದ್ಧತಿಗಳಿಗನುಸಾರವಾಗಿ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳನ್ನು ಮಾಡುವುದುಂಟು. ಆದರೆ ಬಹಳ ಮಂದಿ ಹೇಳುವ ಮಾತೆಂದರೆ, ನಾವು ಪ್ರತಿನಿತ್ಯ ನಿಯಮ ಶ್ರದ್ಧೆಯಿಂದ ವಾರ ಒಪ್ಪತ್ತು ಹಬ್ಬ ವ್ರತಗಳನ್ನು ಮಾಡ್ತೀವಿ, ಆದರೂ ನಮಗೆ ಒಂದಾದ ಮೇಲೊಂದು ಕಷ್ಟ ಬರುತ್ತೆ, ಕಷ್ಟ ತಪ್ಪಿದ್ದಲ್ಲ ಅಂತಲೇ ಹೇಳ್ತಾರೆ. ಇದಕ್ಕೆ ನಾವು ಪೂಜೆ ಮಾಡುವುದೇ ಕಾರಣನ ಅಂತ ನೋಡೋದಾದರೆ ಹೌದು ಅಂತಲೇ ಹೇಳ್ತೀನಿ. ಹಾಗಾದರೆ ಪೂಜೆ ಮಾಡಬಾರ್ದಾ ಅಂತ ಹೇಳೋದಾದರೆ ಖಂಡಿತವಾಗಿಯೂ ದಿನ ಪೂಜೆ ಮಾಡಲೇಬೇಕು. ಇದೇ ಇದಕ್ಕೆ ತಕ್ಕ ಪರಿಹಾರ ಕೂಡ ಹೌದು. ಕಾರಣ ಏನೆಂದರೆ, ಪ್ರತಿಯೊಬ್ಬ ಮನುಷ್ಯನು ಹಾಗೂ ಮನೆಗಳಲ್ಲಿ ಜ್ಯೇಷ್ಠ ದೇವತೆ ಬಂದು ತನ್ನ ವಾಸಸ್ಥಾನವನ್ನು ಅಲಂಕರಿಸಿರುತ್ತಾಳೆ. ಹಾಗೆ ಇನ್ನೊಂದು ಕಾರಣ, ಮನೆಯಲ್ಲಿರುವ ಋಣಾತ್ಮಕತೆ ಹಾಗೂ ವಾಮಾಚಾರದ ಪ್ರಯೋಗದಿಂದ ಕೂಡ ನಮಗೆ ಕಷ್ಟಗಳು ಒಂದರ ಮೇಲೊಂದು ಬರುತ್ತಿರುತ್ತದೆ. ಮನೆಗಳಲ್ಲಿ ದಿನ ಇನ್ನೊಬ್ಬರಿಗೆ ಬೈಯುವುದು, ಶಾಪ ಹಾಕೋದು, ಊಟವನ್ನು ತಟ್ಟೆಯಲ್ಲೇ ಬಿಡುವುದು, ಅನ್ನವಿರುವ ತಟ್ಟೆಯಲ್ಲೇ ಕೈ ತೊಳೆಯುವುದು, ಬೆಳಗ್ಗೆ ತಡವಾಗಿ ಏಳುವುದು, ಎಂಜಲು ತಟ್ಟೆಗಳು ಹಾಗೆ ಬಿಡುವುದು, ಮೈಲಿಗೆ ಬಟ್ಟೆಗಳನ್ನು ಒಗೆಯದೆ ಗಂಟು ಕಟ್ಟಿಡುವುದು, ಹೀಗೆಲ್ಲ ಮಾಡಿ ಪ್ರತಿನಿತ್ಯ ಪೂಜೆ ಮಾಡಿದರೆ ಏನು ಪ್ರಯೋಜನ? ಕಷ್ಟ ಬಿಟ್ಟು ಬೇರೇನು ಬರುತ್ತದೆ ನೀವೇ ಹೇಳಿ. ಮುಸ್ಸಂಜೆ ವೇಳೆಯಲ್ಲಿ ಕೂದಲಿಗೆ ಎಣ್ಣೆ ಹಚ್ಚಿ ಬಾಚುವುದು, ಕೂದಲು ಬಿಟ್ಟು ಮನೆ ತುಂಬ ಓಡಾಡಿದರೆ ಜ್ಯೇಷ್ಠ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಆರಾಮಾಗಿ ವಾಸ ಮಾಡ್ತಾಳೆ. ಹಾಗೆ ವಾಮಾಚಾರ ನರದೃಷ್ಟಿಯಿಂದ ಕೂಡ ನಿಮಗೆ ಕಷ್ಟಗಳು ಬರುತ್ತದೆ. ಅದರ ಬದಲು ಪ್ರತಿನಿತ್ಯ ಬೆಳಗ್ಗೆ ಬೇಗ ಎದ್ದು ಎಲ್ಲ ಸ್ವಚ್ಛ ಮಾಡಿ ಸ್ನಾನ ಮುಗಿಸಿ ಪೂಜೆ ಮಾಡಿದರೂ ಈ ಕಷ್ಟ ತಪ್ಪಿದ್ದಲ್ಲ ಅನ್ನೋ ಕಾರಣ ನಮ್ಮ ಮನೆಯಲ್ಲಿರುವ ಜ್ಯೇಷ್ಠ ದೇವತೆಗೆ ನಾವು ಮಾಡುವಂತಹ ಪೂಜೆಯಿಂದ, ಜಪ ತಪಗಳಿಂದ, ದೇವರ ಮುಂದೆ ಬೆಳಗುವ ದೀಪದ ಜ್ವಾಲೆಗಳಿಂದ ಬಹಳ ತೊಂದರೆ ಆಗುತ್ತಿರುತ್ತದೆ.
ನಾವು ನಮ್ಮ ಮನೆಯ ದೇವರ ಅಥವಾ ಕುಲದೇವರು ನಾಮಸ್ಮರಣೆ ಮಾಡಿದರೆ ಜ್ಯೇಷ್ಠ ದೇವಿಗೆ ಅಲ್ಲಿರಲು ಸಾಧ್ಯವಾಗುವುದಿಲ್ಲ. ಅವಳಿಗೆ ತುಂಬ ತೊಂದರೆಯಾಗುವ ಕಾರಣ ಜ್ಯೇಷ್ಠಾದೇವಿ ನಮಗೆ ಅದನ್ನು ಹಿಂದಿರುಗಿಸಿ ಕಷ್ಟ ಸಂಕಟಗಳನ್ನು ಕೊಡಲು ಪ್ರಾರಂಭಿಸುತ್ತಾಳೆ. ಇದರಿಂದ ನಾವು ಮಾಡುವ ಪೂಜೆನೇ ಇದಕ್ಕೆಲ್ಲ ಕಾರಣ ಅಂತ ಸುಮ್ಮನಾಗಬಾರದು. ಕಷ್ಟಕ್ಕೆ ಹೆದರದೆ ನಾವು ಯಾವಾಗಲೂ ಪ್ರತಿನಿತ್ಯ ಪೂಜೆಗಳು, ದೇವರ ನಾಮಜಪ ಮಾಡುತ್ತೇವೆಯೋ ಆವಾಗ ಜ್ಯೇಷ್ಠ ದೇವತೆಗೆ ನಮ್ಮ ಮನೆಯಲ್ಲಿ ಉಳಿಯಲು ಸಾಧ್ಯವಾಗದೇ ಇದ್ದಾಗ ಆಕೆ ನಮ್ಮ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಹಾಗೆ ಕೆಲವರು ನಾನು ಈ ಥರ ಪೂಜೆ ಮಾಡಿದೆ, ಇದು ಈ ಪೂಜೆ ಮಾಡಿದ ಮೇಲೇ ನನಗೆ ಇಂಥ ಕಷ್ಟಗಳೆಲ್ಲ ಬಂತು, ಈ ಥರ ವ್ರತ ಮಾಡಿದೆ, ಆಮೇಲೆ ಈ ದೇವಸ್ಥಾನಕ್ಕೆ ಹೋಗಿದ್ದೆ, ಅದಾದಮೇಲೇ ನನಗೆ ಈ ಥರ ತೊಂದರೆಗಳೆಲ್ಲ ಶುರುವಾಗಿದೆ ಅಂತ ತುಂಬ ಜನ ಅನ್ಕೋತಾರೆ. ಆದರೆ ಕಾರಣನೇ ಬೇರೆ ಇರುತ್ತೆ. ಆದ್ದರಿಂದ ನಮಗೆ ಎಷ್ಟೇ ಕಷ್ಟ ಬಂದರೂ ನಮ್ಮ ಕುಲದೇವತೆ ಹಾಗೂ ಮನೆ ದೇವರನ್ನ ಅಥವಾ ನಿಮ್ಮ ಇಷ್ಟ ದೇವತೆ ಗುರುಗಳನ್ನ ಪ್ರತಿನಿತ್ಯ ಆರಾಧನೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಜ್ಯೇಷ್ಠ ದೇವತೆಗೆ ಮನೇಲಿರಲು ಸಾಧ್ಯವಾಗುವುದಿಲ್ಲ. ಆಕೆ ಹೋದ ನಂತರ ನೀವು ಇಷ್ಟು ದಿನ ಏನು ದೈವ ಸೇವೆಗಳನ್ನು ಮಾಡಿರುತ್ತೀರಿ ಅದೆಲ್ಲ ಒಂದೊಂದಾಗಿ ಕೆಲಸ ಮಾಡಲು ಪ್ರಾರಂಭವಾಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನುಕೂಲಗಳಾಗುತ್ತವೆ. ವಾಮಾಚಾರ, ನರದೃಷ್ಟಿ ಇದ್ದರೆ ಸೂಕ್ತ ಪರಿಹಾರ ಮಾಡಿಕೊಳ್ಳಬೇಕು. ಇಲ್ಲವಾದರೆ ನಮ್ಮ ಆರೋಗ್ಯ ಹಾಗೂ ಕುಟುಂಬವನ್ನು ಬಾಧಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಪೂಜೆ ಮಾಡೋರಿಗೆ ಯಾಕೆ ತುಂಬ ಕಷ್ಟಗಳು ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತುಂಬ ಸ್ವಾರಸ್ಯಕರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಂತಹ ಹಲವು ಸ್ವಾರಸ್ಯಕರ ಸಂಗತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳು ಮಾಡೋಕ್ಕೆ ನನಗೂ ಅನುಕೂಲ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.